ಸರ್ಕಾರ ಬಂದು ಈಗಾಗಲೇ ಎರಡೂವರೆ ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಸರ್ಕಾರ ಸಂಭ್ರಮಾಚರಣೆಯಲ್ಲಿ ಮುಳುಗಿದೆ. ಆದರೆ haveri ಜಿಲ್ಲೆಯಲ್ಲಿರ್ತಕ್ಕಂಥ ಸರ್ಕಾರಿ ಶಾಲಾ ಮಕ್ಕಳಿಗೆ ಶೂ ಭಾಗ್ಯವನ್ನ ವಿಳಂಬ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಅನೇಕ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಇಂದು ಇದುವರೆಗೂ ಕೂಡ ಶೂ ಬಂದಿಲ್ಲ. ಕೆಲವೊಂದಿಷ್ಟು ಶಾಲೆಗಳಿಗೆ ಶೂ ಬಂದಿದೆ, ಆದರೆ ಕೆಲವೊಂದಿಷ್ಟು ಮಕ್ಕಳಿಗೆ ಈಗ ಆ ಹಾಕಿಕೊಳ್ಳೋದಕ್ಕೆ ಶೂನು ಕೂಡ ಇಲ್ಲದೆ ಇರುವಂಥದ್ದು. ಈಗ ಸದ್ಯ ನಾನು haveri ತಾಲೂಕಿನ ದೇವಗಿರಿ ಯಲ್ಲಾಪುರ ಗ್ರಾಮದಲ್ಲಿ ಇರುವಂಥದ್ದು. ಇಲ್ಲಿ ಟೀಚರ್ಸು ಕೂಡ ಇದ್ದಾರೆ. ಅಂದರೆ ಈಗಾಗಲೇ ಅವರ ಪ್ರಸ್ತಾವನೆಯನ್ನು ಕೂಡ ಈಗಾಗಲೇ ಸರ್ಕಾರಕ್ಕೆ ನಮ್ಮ ಮಕ್ಕಳಿಗೆ ಶೂ ಬೇಕಾಗಿದೆ, ಹೀಗಾಗಿ ಆದಷ್ಟು ಬೇಗನೆ ಶೂಗಳನ್ನು ಕೊಡ್ರಿ ಅನ್ನುವಂಥದ್ದನ್ನು ಮನವಿಯನ್ನು ಕೂಡ ಮಾಡ್ತಾ ಇರುವಂಥದ್ದು. ಮಕ್ಕಳು ಕೂಡ ಏನಂತಂದ್ರೆ ಈಗಾಗಲೇ ಶಾಲೆಗೆ ಬಂದಿರುವಂಥದ್ದು. ಸೊ ಯಾವೊಬ್ಬ ಮಕ್ಕಳ ಒಂದು ಕಾಲಿನಲ್ಲಿಯೂ ಕೂಡ ಏನಂತಂದ್ರೆ ಒಂದೇ ಒಂದು ಶೂ ಕಾಣದೇ ಇರುವಂತಹ ದೃಶ್ಯಾವಳಿಗಳನ್ನ ನೀವು ಗ್ಯಾರಂಟಿ ನ್ಯೂಸ್ನಲ್ಲಿ ಕೂಡ ಈಗಾಗಲೇ ನೋಡ್ತಾ ಇದ್ರಿ. ಒಂದರಿಂದ ಐದನೇ ತರಗತಿ ಮಕ್ಕಳು ಅಥವಾ ಆರನೇ ಆರರಿಂದ ಎಂಟನೇ ತರಗತಿ ಮಕ್ಕಳಿಗೂ ಕೂಡ ಇದುವರೆಗೂ ಈಗ ಶೂ ಅನ್ನುವಂಥದ್ದು ಇಲ್ಲ. ಹೀಗಾಗಿ ಅನೇಕ ರೀತಿಯಾಗಿರ್ತಕ್ಕಂಥ ಕಷ್ಟಗಳನ್ನ ಇಲ್ಲಿರ್ತಕ್ಕಂಥ ಮಕ್ಕಳು ಕೂಡ ಈಗಾಗಲೇ ಅನುಭವಿಸ್ತಾ ಇದ್ದಾರೆ. ಸೊ ಹಾಗಾದ್ರೆ ಒಂದು ಶೂ ಅನ್ನ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಮಕ್ಕಳು ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ, ಜೊತೆಗೆ ಸರ್ಕಾರಕ್ಕೆ ಯಾವ ರೀತಿ ಮನವಿ ಮಾಡ್ಕೊಳ್ತಾ ಇದ್ದಾರೆ ಅನ್ನೋಂಥದ್ದನ್ನ ಮಕ್ಕಳಿದ್ದಾರೆ. ನಾನು ಕೇಳ್ತಾ ಹೋಗ್ತೀನಿ. ಈಗ ಪುಟಿ, ಶಾಲೆಯಿಂದ ಮನೆಗೆ ಬರ್ತಾ ಇರ್ತೀಯಾ, ಈ ಹಿಂದ್ಗಡೆ ನಿನಗೆ ಶೂ ಅನ್ನ ಕೊಟ್ಟಿದ್ರು, ಆದ್ರೆ ಈ ವರ್ಷ ಶೂ ಕೊಟ್ಟಿಲ್ಲ, ನಿನಗೆ ಎಷ್ಟು ಸಮಸ್ಯೆ ಆಗ್ತಾ ಇದೆ ಶೂ ಇಲ್ಲದಕ್ಕೆ?
ಶೂ ಶೂ ಇಲ್ಲದಕ್ಕೆ ರೀ ನಮ್ಮ ಕಾಲೆಲ್ಲ ನಡ್ಕಂತ ಬರ್ತೇವೆ ರೀ. ಮನ್ಯಾನವ್ರು ಎಲ್ಲ ಚಪ್ಪಲಿ ಹಾಕೊಂಬರ್ತೇವೆ ರೀ, ಕಾಲು ಸುಡ್ತವೆ ರೀ, ತೊಂದರೆ ಆಕತಿ.
ಹ್ಮ್ ಓಕೆ, ಇವಾಗ ನೀನು ಗೌರ್ಮೆಂಟ್ಗೆ ಏನಂತ ಮನವಿ ಮಾಡ್ತೀಯಮ್ಮ?
ಗೋ ಗೋರ್ಮೆಂಟು ನಮ್ಮ kannada ಶಾಲೆಗೆ ಇನ್ನೂ ಶೂನ ಕೊಟ್ಟಿಲ್ಲ, ಬೇರೆ ಬೇರೆ ಜಿಲ್ಲೆ ಅವ್ರಿಗೆಲ್ಲ ಶೂ ಕೊಟ್ಟಿದ್ದಾರೆ.
ರಿಕ್ವೆಸ್ಟ್. ಹಾ
ಹ್ಞೂ
ಹ್ಮ್ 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 ಆದಷ್ಟು ಬೇಗ ಕೊಡ್ಬೇಕಂತ ಮನವಿ ಮಾಡ್ಕೊಂತೀಯಾ?
ಹ್ಞೂ
ಓಕೆ ಓಕೆ. ಇವಾಗ ಹೋದ ವರ್ಷ ಕೊಟ್ಟಿದ್ರನಮ್ಮ? ಯಾವ ಕಲರ್ ಕೊಟ್ಟಿದ್ರು?
ಹ್ಞೂ ರೀ. ಬ್ಲ್ಯಾಕ್ ಕಲರ್ ಕೊಟ್ಟಿದ್ದು.
ಬ್ಲ್ಯಾಕ್ ಕೊಟ್ಟಿದ್ರು. ಸೊ ಇವಾಗ ಬೇಗ ಕೊಡ್ರಿ ಅಂತ ಕೇಳ್ಕೊಂತೀಯಮ್ಮ.
ಹ್ಞೂ ರೀ.
ಓಕೆ, ನೀನೇನು ಪುಟ್ಟಿ, ನೀನು ನೀನು ನಿನಗೆ ಯಾವ ಥರ ತೊಂದರೆ ಆಗ್ತಾ ಇದೆ?
ನನಗೆ ನಾನು ಶಾಲೆಂತ್ರ ನಾ ಮನೆಯಿಂದ ಶಾಲೆಗೆ ಬರ್ಬೇಕಾದ್ರೆ ಸೂ ಶೂ ಇಲ್ಲ.
ಹ್ಮ್
ಅದ್ಕೆ ನನ್ಗೆ ಅಲ್ಲಿಂದ ಹಾಕೊಂಡು ಬರೋಕೆ ತುಂಬ ತ್ರಾಸಾಗುತ್ತೆ. ನನ್ನ ಚಪ್ಪಲಿ ಇಲ್ಲಂದ್ರೂ ನಮ್ಮ ತಾಯಂದ್ರ ಚಪ್ಪಲಿ ಹಾಕೊಂಡು ಬರಬೇಕು. ನಮ್ಮ ತಾಯಂದಿರಿಗೆ ಚಪ್ಪಲಿ ಇಲ್ದಂಗೆ ಆಗುತ್ತೆ.
ಹ್ಮ್
ಅದ್ಕೆ ನಾನು ಸರ್ಕಾರಿಯವರಿಗೆ ಮ ಆದಷ್ಟು ಬೇಗ ಶೂ ಅನ್ನು ಕೊಡಿ ಅಂತ ಕೇಳ್ಕೊಂತೀನಿ.
ಮತ್ತೆ ಇವಾಗ ಶೂ ಅಂಕರು ಓಕೆ, ಇದು ಬರ್ಲ್ದೇ ಇರೋದಕ್ಕೆ ಹೋಗೋದಕ್ಕೆ ಸಮಸ್ಯೆ ಆಗುತ್ತೆ. ಬಟ್ ಈಗ ಆಟಕ್ಕಂತ ಸಂದರ್ಭ ಬಂದಾಗ ಅವಾಗ ಕಾಲ್ಗೆ ಇದಾಗುತ್ತಲ್ವಾ, ಅವಾಗ ಅವಾಗ ಹೆಂಗೆ ಅಂತ ಸಮಸ್ಯೆ ಆಗುತ್ತಾ?
ನಮಗೆ ಆಟ ಆಡಬೇಕಾರೆ ಪೆಟ್ಟು ಹತ್ತುತ್ತೆ. ಆದಷ್ಟು ಬೇಗ ನೀವು ಶೂ ಕೊಡಬೇಕಂತ ವಿನಂತಿಸ್ಕೊಳ್ತೀನಿ.
ಹೌದಾ? ಓಕೆ, ಇದಿಷ್ಟು ಮಕ್ಕಳ ಒಂದು ಮನವಿಯಾಗಿದೆ. ಮಕ್ಕಳಿಗೆ ನಮ್ಮ ಒಂದು ಶಾಲೆಯಲ್ಲಿ ಇಂತಿಷ್ಟು ಮಕ್ಕಳಿದ್ದಾರೆ, ಅವರಿಗೆ ಇಷ್ಟು ಶೂ ಬೇಕಾಗುತ್ತೆ. ಒಂದರಿಂದ ಐದನೇ ತರಗತಿ ಹಾಗೂ ಆರರಿಂದ ಎಂಟನೇ ತರಗತಿ ಮತ್ತು ಎಂಟರಿಂದ ಹತ್ತನೇ ತರಗತಿ, ಅಂದರೆ ಆಯಾ ವಿಭಾಗಕ್ಕೆ ಅದರದೇ ಆಗಿರ್ತಕ್ಕಂಥ ರೇಟ್ ದರ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಶಾಲೆಯಲ್ಲಿ ಇಂತಿಷ್ಟು ಮಕ್ಕಳು ಇದ್ದಾವೆ ಅನ್ನುವಂಥದ್ದು ಈ ಶಾಲೆಯ ಪ್ರಧಾನ ಗುರುಗಳು ಈಗಾಗಲೇ ಇಲಾಖೆಗೆ ಮನವಿ ಸಲ್ಲಿಸಿದ್ದಾರೆ. ಆದರೆ ವಿಳಂಬ ಯಾಕೆ ಮಾಡ್ತಾ ಇದೆ ಸರ್ಕಾರ? ಜೊತೆಗೆ ಅನುದಾನ ಬಿಡುಗಡೆ ಮಾಡಿದರೆ, ಈಗಾಗಲೇ ಮೂರನೇ ಕಂತು ಬಿಡುಗಡೆ ಆಗಿದ್ರೆ ಮಕ್ಕಳು ಏನಂತಂದರೆ ಸುಂದರವಾಗಿರ್ತಕ್ಕಂಥ ಒಂದು ಶೂಗಳನ್ನು ಹಾಕಿಕೊಂಡು ಪ್ರತಿನಿತ್ಯ ಬಂದು ಅವರ ಆಟಗಳನ್ನ ಪಾಠಗಳನ್ನ ಕಲಿತಾ ಇದ್ರು ಅನ್ನುವಂಥದ್ದು ಪೋಷಕರು ಕೂಡ ಮಾತಾಗಿದೆ. ಜೊತೆಗೆ ವಿದ್ಯಾರ್ಥಿಗಳ ಕೂಡ ಅಳಲು ಆಗಿದೆ. ಆದಷ್ಟು ಬೇಗನೆ ಇಲಾಖೆ ಆಗಿರ್ಬೋದು ಮತ್ತು ಸರ್ಕಾರ ಆಗಿರ್ಬೋದು ಮಕ್ಕಳ ಒಂದು ಅಳಲನ್ನ ಕೇಳಿಕೊಂಡು ಈಗಾಗಲೇ ಅನುದಾನ ಬಿಡುಗಡೆ ಮಾಡಿದರೆ ಒಳಿತಾಗುತ್ತದೆ, ಶಿಕ್ಷಣದ ಗುಣಮಟ್ಟ ಹೆಚ್ಚಾಗ ಹೆಚ್ಚಾಗುತ್ತೆ ಅನ್ನುವಂಥದ್ದು ಶಿಕ್ಷಣ ಪ್ರೇ ಶಿಕ್ಷಣ ಪ್ರೇಮಿಗಳ ಒಂದು ಮಾತಾಗಿದೆ. ಹಾವೇರಿಯಿಂದ R Ramesh, B H, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.